ಅತಿ ಶೀಘ್ರ ನಡೆ, ಎಡ ಬಲ ಎಡ.
ಬಂದಾಕಿ ಪೆಟ್ಟಿಗೆ ಬರಲಿಲ್ಲ, ಈ ಜೀವ ಅಂದಾಕಿ ಚಿಂತ್ಯಾಗ ಇರಲಿಲ್ಲ. ಕಲ್ಲ ಸೀರಿ ಮುಟ್ಟ ಪೋರಿ ಮಾಡ್ಯಾಳ ನನ್ನ ಪ್ಯಾಲಿ. ಕಾಳಿಯ ಕಟ್ಟಿಕೊಂಡು ಊರಿಗೆ ಬಂದು ಮಾಡ್ಯಾಳ ಜೋಕಾಲಿ. ಜಾಜಿ ಮಲ್ಲಿಗೆ ಗಂಡ ಸೊಪ್ಪಿಗೆ, ರಾಜರಸಿಕ ಮಗಳಿಗೊಂದು ದುಂಡು ಮಲ್ಲಿಗೆ. ಅಂಗಡಿಗೋದಳು ನಾಯಿ ಕತ್ತಳು, ಅಂಗಡಿಯವನು ಎದ್ದು ಬಂದು ಎಲೆಗೆ ಬಂದನು.
ಅತಿ ಶೀಘ್ರ ನಡೆ, ಎಡ ಬಲ ಎಡ.
ಬಂದಾಕಿ ಪೆಟ್ಟಿಗೆ ಬರಲಿಲ್ಲ, ಈ ಜೀವ ಅಂದಾಕಿ ಚಿಂತ್ಯಾಗ ಇರಲಿಲ್ಲ. ಕಲ್ಲ ಸೀರಿ ಮುಟ್ಟ ಪೋರಿ ಮಾಡ್ಯಾಳ ನನ್ನ ಪ್ಯಾಲಿ. ಕಾಳಿಯ ಕಟ್ಟಿಕೊಂಡು ಊರಿಗೆ ಬಂದು ಮಾಡ್ಯಾಳ ಜೋಕಾಲಿ. ಜಾಜಿ ಮಲ್ಲಿಗೆ ಗಂಡ ಸೊಪ್ಪಿಗೆ, ರಾಜರಸಿಕ ಮಗಳಿಗೊಂದು ದುಂಡು ಮಲ್ಲಿಗೆ. ಅಂಗಡಿಗೋದಳು ನಾಯಿ ಕತ್ತಳು, ಅಂಗಡಿಯವನು ಎದ್ದು ಬಂದು ಎಲೆಗೆ ಬಂದನು.
ಬಾಯ್ ಚಲ್.
हाँ, बाय ಚಲ್. ಬರ್ಬೇಕು ನೀವು ಹಿಂಗೆ ಹಿಂದೆ ಆ ಕಡೆಯಿಂದ.
ಎಲ್ಲ ಬರುವ ಒಂದು ಎಲ್ಲ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಎಡಗಡೆ ಎಡಗಡೆ ದೇಶ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಈ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
एक साथ
ಜೋರ್ಸೆ.
उल्टा एक्सरसाइज एक साथ।
ಪೊಸಿಷನ್.
पोजीशन।
एक साथ शुरू कर।
एक साथ शुरू कर। ऐसे आराम से। ಈಗ ಅದೇ ಪೊಸಿಷನ್ ಅಲ್ಲಿ ಈಗ ಬಲಗಡೆ. ಓಕೆ.
ಅಣ್ಣ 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 ನನ್ನ ಕೈಯಲ್ಲಿ ಆಯ್ತಾ?
ಈ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಸ್ವಲ್ಪ ಜಾಸ್ತಿ ಮಾಡೋದು ರಮೇಶ್ ಎಲ್ಲ ಫುಲ್ ಇದು ಮಾಡ್ಬಿಟ್ಟ ನೋಡ್ರಿ. ಕೈ ಕೆಳಗಿರ್ಲಿ.
ಸೌಂಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರಲ್ಲ ಅವಳು ಹುಡುಗಿ ದೇವತರ.
ಬಿಟ್ಬಿಟ್ಟಿರಲ್ಲ, ಹಿಂಗೆ ಇರಬೇಕು. ಇದು ಶೇಕಾಗುತ್ತೆ, ಬಟ್ ಕೆಳಗಡೆ ಇದಾಗಬಾರ್ದು. ಈ ಕಡೆ ಆ ಕಡೆ ಹೋಗೋದು. ಇದು ಬರುತ್ತೆ. ಹ್ಞೂ, ಸ್ಟಾರ್ಟ. ಎಡಗಡೆ ಫಸ್ಟು. ಬಲ. ಅದೇ ಪೊಸಿಷನಲ್ಲಿ ಈಗ ಬಲಗಡೆ ಇರಲಿ. ಯಾವ್ದು ಮಾಡಿದ್ರೆ ಅದಕ್ಕೆ ಅಪೋಸಿಟ್. ಮೊದಲು ಮುಕ್ಳೆಲ್ಲ ತಿರ್ಬೇಕು. ಅವಾಗ ಅದು ತಿರ್ಗಂಗೆ ವೇಷ ತಿರ್ಬೇಕೆಲ್ಲ. ಇಲ್ಲ ಹೇಳಿ, ಏನದು? ನೀನು ಏನು ಹೇಳೋದು? ತಿಳಿಸು ಮಾಡಿ. ಹಿಂಗನ್ನ ಕೈಗಳು ಸ್ಪರ್ಧ ಬರ್ಬೇಕು ಪಟ್ ಅಂತ ಎಲ್ಲ ಒಂದೇ ಸರಿ.
ತಪ್ಪಾಯ್ತು.
ಅಲ್ಲಿ ನೋಡ್ರಿ.
ಕೋಚ್. ಹ್ಞೂ.
ಏ ಸುನೆ ಕಣ ಎಲ್ಲ ಕಡೆ ನೋಡ್ರ. ನೋಡ್ರ ಕನ್ನಡ ಹಿಂದೆ ಮುಕ್ಳಿ ಮಾಡ್ತಾ ಇದೆ.
ಒಂದು ಸೌಂಡ್.
ಮುಂದಾಗ.
ಹ್ಞೂ.
ರೇಟ್ ಸಾಧನ್, ರೇಟ್ ವಿಶ್ರಮ್, ರೇಟ್ ಸಾಧನ್.
ಹ್ಞೂ.
Very good.
ಈ ಕಡೆ ರವೀಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್ ಅಂತ.
ಹಾ, ಹೇಳ್ರಪ್ಪ, ಹೇಳ್ರು. ಏ ಏ ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ ಇರಪ್ಪ. ಏನ ಸ್ವಲ್ಪ ಹಿಂಗ್.
Only one time. ಶುರು.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಿನ್ನ
ನಿಮ್ಮ ಚಲನವಲನ ಗೊತ್ತಾಗಬೇಕು. ಸುಮ್ಮನೆ ಬಾಡಿ ಇಟ್ಕೊಂಡಿಲ್ಲ, ಒಬ್ಬರು ಹೇಳ್ತಿಲ್ಲ ಉಸಿರು.
ಸೆಂಟ್ರಲ್ ಗ್ಯಾಪ್ ಹಂಗೆ ಇರಲಿ. ಚಿದೋಣ ಸ್ವಲ್ಪ ಈ ಕಡೆ.
एक दो एक एक दो एक एक दो एक दो एक एक दो एक एक दो एक एक दो एक एक दो एक। ಇಲ್ಲಿ ನಿಂತ್ಕೊಂಡೆ, ಅಲ್ಲೇ ನಿಂತಲ್ಲೇ.
जोर से, जोर से, जोर से, पीछे आवाज नहीं आ रहा।
एक एक दो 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 एक। एक दो तीन चार।
सामने से कदम के साथ, छोटा कदम से चल।
Okay done.
ಮನ್ಸಲ್ಲಿ ಅನ್ಕೊಳ್ಳಿ, ಮನ್ಸಲ್ಲಿ ಅನ್ಕೊಳ್ಳಿ. One two one two one two, एक दो एक दो एक दो एक दो एक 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 एक
ಏನ್ ಮಾಡ್ತಿದ್ಯಾ? ಸರಿಯಾಗಿ ಗೊತ್ತಿಲ್ಲ.
एक एक दो एक एक दो एक
दो एक एक दो एक एक दो एक एक दो एक एक दो एक ಸೊನ್ನೆ थम। एक ಒಂದೇ ಸರಿ ಬರ್ಬೇಕು.
ಅಡ್ವಾನ್ಸ್ ಮಾಡ್ತಿದ್ದೀರಾ?
ಅಡ್ವಾನ್ಸ್ ಮಾಡ್ತಾ ಇದೀರಾ? पीछे एक पड़, दाहिने एक पड़, बाएं चलेगा, बाएं एक पड़, दाहिने चलेगा, दाहिने एक पड़, दाहिने चलेगा, दाहिने एक पड़। रेड विश्राम, रेड सावधान, बाएं चलेगा, बाएं एक फुट, बाएं चलेगा, बाएं एक फुट, बाएं चलेगा, बाएं एक फुट, दाहिने चलेगा, दाहिने एक फुट, दाहिने चलेगा, दाहिने एक फुट, दाहिने चलेगा, दाहिने एक फुट, पीछे लौटेगा, पीछे एक फुट, पीछे लौटेगा, पीछे एक फुट।
ಬ್ರೇಕ್ ವಿಶ್ರಮ್. ಬ್ರೇಕ್ ಸಾವಧಾನ್. एक साथ राष्ट्रगान शुरू कर।
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಹೇ ತವ ಶುಭ ಆಶಿಷ ಮಾಹೇ ಗಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬ್ರೇಕ್ ವಿಶ್ರಮ್.